ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಹದಿನೈದನೆಯ ದಿವಸದ ವ್ರತಕಥಾ ಶ್ರವಣ. ಆಗ ವಸಿಷ್ಠ ಮಹರ್ಷಿಗಳು ಜನಕ ಮಹಾರಾಜನನ್ನು ಉದ್ದೇಶಿಸಿ, ಜನಕ, ಕಾರ್ತೀಕ ಮಹಿಮೆ ಕುರಿತು ಎಷ್ಟು ವಿವರಿಸಿದರೂ ಪೂರ್ಣವಾಗುವುದಿಲ್ಲ. ಆದರೆ ಮತ್ತೊಂದು ಇತಿಹಾಸವನ್ನು ತಿಳಿಸುತ್ತೇನೆ, ಸಾವಧಾನದಿಂದ ಕೇಳುವಂಥವನಾಗು ಎಂದು ಹೀಗೆ ಹೇಳಿದರು. ಈ ಕಾರ್ತೀಕ ಮಾಸದಲ್ಲಿ ಹರಿನಾಮ ಸಂಕೀರ್ತನೆಗಳನ್ನು ಕೇಳುವುದು, ಮಾಡುವುದು, ಶಿವಕೇಶವರ ಸಾನ್ನಿಧ್ಯದಲ್ಲಿ ದೀಪಾರಾಧನೆ ಮಾಡುವುದು, ಪುರಾಣ ಓದುವುದು ಇಲ್ಲವೇ ಕೇಳುವುದು, ಸಾಯಂಕಾಲ ದೇವರ ದರ್ಶನ ಮಾಡದವರು ಕಾಲಸೂತ್ರವೆಂಬ ನರಕದಲ್ಲಿ ಬಿದ್ದು ನರಳಾಡುತ್ತಾರೆ. ಕಾರ್ತೀಕ ಶುದ್ಧ ದ್ವಾದಶಿಯ ದಿನದಲ್ಲಿ ಮನಸಾರೆ ಶ್ರೀಹರಿಯನ್ನು ಪೂಜಿಸಿದವರಿಗೆ ಅಕ್ಷಯ ಫಲ ಲಭಿಸುತ್ತದೆ. ಶ್ರೀಮನ್ನಾರಾಯಣನನ್ನು ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿದರೆ ವಿಶೇಷ ಫಲ ಪಡೆಯಬಲ್ಲರು. ಈ ರೀತಿಯಾಗಿ ಒಂದು ತಿಂಗಳ ಕಾಲ ಬಿಡದೆ ಮಾಡಿದರೆ ಅಂತಹವರು ದೇವದುಂದುಭಿಗಳು ಮೊಳಗುತ್ತಿದ್ದಾಗ ವಿಮಾನವನ್ನೇರಿ ವೈಕುಂಠಕ್ಕೆ ಹೋಗುತ್ತಾರೆ. ತಿಂಗಳ ಕಾಲ ಆಚರಿಸಲಾಗದವರು ಕಾರ್ತೀಕ ಶುದ್ಧ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ದಿನಗಳಲ್ಲಾದರೂ ನಿಷ್ಠೆಯಿಂದ ಪೂಜೆ ಮಾಡಿ ಹಸುವಿನ ತುಪ್ಪದಿಂದ ದೀಪ ಬೆಳಗಬೇಕು. ಈ ಮಹಾ ಕಾರ್ತೀಕದಲ್ಲಿ ಹಸುವಿನ ಹಾಲು ಕರೆದಷ್ಟು ಹೊತ್ತು ಮಾತ್ರ ದೀಪ ಇರಿಸಿದ್ದಲ್ಲಿ ಮರುಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟುವರು. ಬೇರೆಯವರು ಇಟ್ಟ ದೀಪವನ್ನು ದೊಡ್ಡದು ಮಾಡಿ ವೃದ್ಧಿಪಡಿಸಿದಲ್ಲಿ ಇಲ್ಲವೇ ಆರಿಹೋದ ದೀಪವನ್ನು ಹಚ್ಚಿದರೂ ಅಂತಹವರ ಸಮಸ್ತ ಪಾಪಗಳೂ ಪರಿಹಾರವಾಗುವುದು. ಅದಕ್ಕೊಂದು ಕಥೆ ಇದೆ, ಕೇಳೆಂದು ವಸಿಷ್ಠರು ಹೀಗೆ ಹೇಳುತ್ತಿದ್ದಾರೆ. ಸರಸ್ವತೀ ನದಿ ತೀರದಲ್ಲಿ ಶಿಥಿಲವಾದ ದೇವಾಲಯವೊಂದಿದೆ. ಕರ್ಮನಿಷ್ಠನೆಂಬ ದಯಾರ್ದ್ರ ಹೃದಯಿಯಾದ ಒಬ್ಬ ಯೋಗಿ ಪುಂಗವನು ಆ ದೇವಾಲಯದ ಹತ್ತಿರಕ್ಕೆ ಬಂದು ಕಾರ್ತೀಕ ಮಾಸ ಇಡೀ ಅಲ್ಲಿಯೇ ಕಳೆದು ಪುರಾಣ ಪಠಣ ಮಾಡಬೇಕೆನಿಸಿದಾಗ ಆ ಶಿಥಿಲ ದೇವಾಲಯವನ್ನು ಶುಭ್ರವಾಗಿ ಗುಳಿ ಗುಡಿಸಿ ನೀರಿನಿಂದ ತೊಳೆದು ಕುಂಕುಮವಿಟ್ಟು ಪಕ್ಕದ ಗ್ರಾಮಕ್ಕೆ ಹೋಗಿ ಹಣತೆಗಳನ್ನು ತಂದು ಸ್ವಾಮಿಯನ್ನು ಪೂಜಿಸಿ ಅರ್ಚಿಸಿ ನಿಷ್ಠೆಯಿಂದ ಪುರಾಣವನ್ನು ಓದುತ್ತಿದ್ದ. ಈ ರೀತಿಯಾಗಿ ಕಾರ್ತೀಕ ಮಾಸ ಆರಂಭದಿಂದಲೂ ಮಾಡುತ್ತಿದ್ದ. ಒಂದು ದಿನ ಒಂದು ಇಲಿ ಅದೇ ದೇವಾಲಯದಲ್ಲಿ ಪ್ರವೇಶ ಮಾಡಿ ನಾಲ್ಕು ಮೂಲೆಗಳನ್ನು ಹುಡುಕಾಡಿ ತಿನ್ನುವುದಕ್ಕೆ ಏನೂ ಸಿಗದೇ ಇದ್ದುದರಿಂದ ಅಲ್ಲಿ ಆರಿ ಹೋಗಿದ್ದ ಬತ್ತಿಯನ್ನೇ ತಿನ್ನಬೇಕೆಂದುಕೊಂಡು ಬಾಯಲ್ಲಿ ಕಚ್ಚಿಕೊಂಡು ಪಕ್ಕದಲ್ಲಿದ್ದ ದೀಪದ ಹತ್ತಿರ ನಿಂತುಕೊಂಡಿತು. ಬಾಯಲ್ಲಿ ಕಚ್ಚಿಕೊಂಡಿದ್ದ ಬತ್ತಿಯ ತುದಿಯಲ್ಲಿ ಬೆಂಕಿ ಹತ್ತಿಕೊಂಡು ಆರಿಹೋಗಿದ್ದ ಬತ್ತಿ ಕೂಡ ಹತ್ತಿಕೊಂಡು ಉರಿದು ಬೆಳಗಿತು. ಅದು ಕಾರ್ತಿಕ ಮಾಸವಾದುದರಿಂದ ಮೂಷಿಕದ ಪಾಪ ತೊಳೆದು ಹೋಗಿ ಪುಣ್ಯ ಉಂಟಾದ್ದರಿಂದ ತಕ್ಷಣ ಅದರ ರೂಪವು ಬದಲಾಗಿ ಮಾನವ ರೂಪದಲ್ಲಿ ನಿಂತುಕೊಂಡಿತು. ಧ್ಯಾನನಿಷ್ಠೆಯಲ್ಲಿದ್ದ ಯೋಗಿ ಪುಂಗವ ತನ್ನ ನಯನಗಳನ್ನು ತೆರೆದು ನೋಡಿದಾಗ ಪಕ್ಕದಲ್ಲಿ ಒಬ್ಬ ಬ್ರಾಹ್ಮಣ ಒಬ್ಬ ಪಕ್ಕದಲ್ಲಿ ಒಬ್ಬ ಮನುಷ್ಯ ನಿಂತಿರುವುದನ್ನು ನೋಡಿ, ಎಲೆ ನೀನ್ಯಾರು, ಏಕೆ ಹೀಗೆ ನಿಂತಿರುವೆ ಎಂದು ಪ್ರಶ್ನಿಸಿದಾಗ, ಯೋಗಿ ಶ್ರೇಷ್ಠನೇ, ನಾನು ಮೂಷಿಕ. ರಾತ್ರಿ ನಾನು ಆಹಾರವನ್ನು ಅರಸುತ್ತಾ ಈ ದೇವಾಲಯದೊಳಗೆ ಪ್ರವೇಶಿಸಿದೆ. ಇಲ್ಲಿ ಏನೂ ಸಿಗದಿದ್ದಾಗ ತುಪ್ಪದ ಪರಿಮಳದಿಂದ ತುಂಬಿ ಆರಿಹೋಗಿದ್ದ ಬತ್ತಿಯನ್ನು ತಿನ್ನಬೇಕೆಂದು ಅದನ್ನು ಬಾಯಲ್ಲಿ ಕಚ್ಚಿಕೊಂಡು ಪಕ್ಕದಲ್ಲಿದ್ದ ದೀಪದ ಹತ್ತಿರ ನಿಂತಿದ್ದಾಗ ನನ್ನ ಅದೃಷ್ಟದಿಂದ ಆ ಬತ್ತಿ ಹತ್ತಿ ಉರಿದುದರಿಂದ ನನ್ನ ಪಾಪಗಳೆಲ್ಲವೂ ನಾಶವಾಗಿ ತಕ್ಷಣವೇ ಪೂರ್ವಜನ್ಮವೆತ್ತಿದೆ. ಆದರೆ ಓ ಮಹಾನುಭಾವ, ನಾನ್ಯಾಕೆ ಈ ಇಲಿ ಜನ್ಮ ತಾಳಬೇಕಾಗಿ ಬಂತೋ ಅದಕ್ಕೆ ಇರುವ ಕಾರಣವೇನು ವಿವರಿಸಿರಿ ಎಂದು ಕೋರಿದನು. ಆಗ ಯೋಗೀಶ್ವರನು ಬೆರಗಾಗಿ ತನ್ನ ದಿವ್ಯದೃಷ್ಟಿಯಿಂದ ಸಕಲವನ್ನೂ ಅರಿತು, ನೋಡಪ್ಪ, ಹಿಂದಿನ ಜನ್ಮದಲ್ಲಿ ನೀನು ಬ್ರಾಹ್ಮಣ, ನಿನ್ನನ್ನು ಬಾಹ್ಲೀಕನೆಂದು ಕರೆಯುತ್ತಿದ್ದರು. ನೀನು ಜೈನಮತ ವಂಶಕ್ಕೆ ಸೇರಿದವನು. ನಿನ್ನ ಸಂಸಾರ ಪೋಷಣೆಗಾಗಿ ಬೇಸಾಯವನ್ನು ಮಾಡುತ್ತಾ ಧನದಾಹದಿಂದ ದೇವರ ಪೂಜೆ ನಿತ್ಯಕರ್ಮಗಳನ್ನು ಮರೆತು ನೀಚರ ಸಹವಾಸದಿಂದ ನಿಷಿದ್ಧಾನ್ನವನ್ನು ತಿನ್ನುತ್ತಾ ಉತ್ತಮರನ್ನು ಯೋಗ್ಯರನ್ನು ದೂಷಿಸುತ್ತಾ ಸ್ವಾರ್ಥ ಚಿಂತನೆಗೊಳ್ಳವನಾಗಿ ಚಿಂತನೆ ಉಳ್ಳವನಾಗಿ ಹೆಣ್ಣು ಮಕ್ಕಳನ್ನು ಮಾರಾಟ ಮಾಡುವ ವೃತ್ತಿಯನ್ನಾರಂಭಿಸಿ ಅದರಿಂದ ಗಳಿಸಿದ ಧನವನ್ನು ಕೂಡಿಡುತ್ತಾ ಸಮಸ್ತ ಆಹಾರ ಪದಾರ್ಥಗಳನ್ನು ತುಂಬ ಅಗ್ಗದಲ್ಲಿ ಕೊಂಡು ಮತ್ತೆ ಅವುಗಳನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಹಾಗೆ ಸಂಪಾದನೆ ಮಾಡಿದ ಧನವನ್ನು ನೀನು ಅನುಭವಿಸದೆ ಪರರಿಗೂ ಕೊಡದೆ ಆ ಎಲ್ಲ ಧನವನ್ನೂ ಭೂಮಿಯಲ್ಲಿ ಅಡಗಿಸಿಟ್ಟು ಜಿಪುಣನಾಗಿ ಬದುಕಿದೆ. ಸತ್ತ ನಂತರ ಇಲಿ ಜನ್ಮವೆತ್ತಿ ಹಿಂದಿನ ಜನ್ಮದ ಪಾಪವನ್ನು ಅನುಭವಿಸುತ್ತಿರುವೆ. ಈ ಶುಭ ದಿನ ಭಗವಂತನ ಸನ್ನಿಧಿಯಲ್ಲಿ ಆರಿಹೋದ ದೀಪವನ್ನು ಉರಿಸಿದ್ದರಿಂದ ಪುಣ್ಯಾತ್ಮನಾದೆ. ಆದ್ದರಿಂದ ನಿನಗೆ ಮತ್ತೆ ಪೂರ್ವಜನ್ಮ ಪ್ರಾಪ್ತವಾಯಿತು. ಆದ್ದರಿಂದ ನೀನು ನಿನ್ನ ಊರಿಗೆ ಹೋಗಿ ನೀನು ಹಿತ್ತಲಿನಲ್ಲಿ ಹೂತಿಟ್ಟಿರುವ ಧನವನ್ನು ಹೊರತೆಗೆದು ಆ ಧನದಿಂದ ದಾನ ಧರ್ಮಗಳನ್ನು ಮಾಡಿ ಭಗವಂತನನ್ನು ಪ್ರಾರ್ಥನೆ ಮಾಡಿ ಮೋಕ್ಷವನ್ನು ಪಡೆ ಎಂದು ಆತನಿಗೆ ಬುದ್ಧಿವಾದ ಹೇಳಿ ಕಳುಹಿಸಿದರು. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ ಹದಿನೈದನೆಯ ಅಧ್ಯಾಯವು ಸಮಾಪ್ತಿಯಾದುದು.